ಲಕ್ಷ್ಮಿ, ಏ ಲಕ್ಷ್ಮಿ,
ಯಾರ ಈಗ ಬಂದೆ?
ಬಾರವ್ವ. ಹಾಂ, ಈಗ ಬಂದವ.
ತಡೆವ, ನೀರ್ ಕೊಡ್ತೀನಿ ತಡಿ, ಕೈ ಕಾಲ್ ತಕ.
ಚಕ್ರೆ ಲಗ್ನ.
ಅಮ್ಮ ವಂಶಿ, ಅಮ್ಮ ಊರಿಗೆ ಬಂದಾವ ನಮ್ಮೂರಿಗೆ.
ಆರಾಮವ್ವ ವಂಶಿಕ?
ಆರಾಮದ ಅತ್ತ ನೀನ?
ನಾನು ಆರಾಮದೀನವ. ಚಕ್ರವರ್ತಿ ಆರಾಮದ್ಯಪ್ಪ?
ಆತನ ಆರಾಮ.
ಅಯ್ಯ ಏನಾಗತ್ತಾನ ತಮ್ಮರ ಕುಡ್ತೀನಿ ತಮ್ಮ.
ಕುತ್ಕಯ್ಯವ, ನೀರ್ ತಗೊಂಬರ್ತೀನಿ ಕುಡಂತಿ. ತಾಯವ.
ತಾರವ ನೀರಕ್ಕೆ ಐತೆ. ಆರಾಮದಿರವ್ವ?
ಹಾ, ಆರಾಮದಿರ ನೀವು?
ಹ್ಞೂ, ನಾವು ಆರಾಮದೀವವ್ವ. ಊರನ್ನ ಆರಾಮದ?
ಹ್ಞೂ, ಆರಾಮದ ಅವನು.
ಹ್ಞೂ ಹ್ಞೂ ನಿನ್ನ ಗಂಡ ಎಲ್ಲಿ ಕಾಣವಲ್ಲ?
ಅಯ್ಯ, ಅದ್ರ ದಂಡ ಇರ್ಲಿ, ಅದು ಇದ್ರಷ್ಟ ಅದ, ಬಿಟ್ರಷ್ಟ ಅದ್ ಬಿಡು.
ಯಾಕ?
ಅದೇನು ಅದೇನ್ ಎಲ್ಲಿಗೆ ಹೋಗಿ ತಿರ್ಗಾಕ್ ಮುಂಜಾನೆ ಅದ್ಗೇಸಿ ಅದೇನ್ ದಗದ ಮಾಡೋದ ಬಗ್ಸಿ ಮಾಡೋದು? ಅದಕ್ಕೇನ್ ದಗದ್ ಸಿಂತೆ, ಏನ ದಗಕ್ ಹೋಗೋ ಸಿಂತೆ, ಏನ ಚಚ್ಚಿಪೇಟೆ ಸಿಂತೆ, ಏನಿಲ್ಲ. ಹೋಗಿ ತಿರ್ಗಕ್ಕೆ ಆ ಕಡೆ ಮುಂಜಾನೆ.
ಮತ್ತೆ ಹೆಂಗ ಉಣ್ಣಕ್ಕೆ ಹೆಂಗೆ ಬರ್ತವೆ?
ಉಣ್ಣಕ್ಕೆ ಹೆಂಗ್ ಬರ್ತಂದ್ರ ನಾ ದುಡ್ಕೊಂಬರ್ತೀನಿ, ಉಣ್ತೀನಿ.
ಈ ಊರು ಕರ್ಕೊಂಡು ನೀನು ಹೋಗ್ತೇನ?
ನಾನಾ ಹೋಗ್ತೀನಿ ಮತ್ತೆ ಅತ್ತೇನು ಗೊತ್ತ ನನ್ ನಿನಗೆ?
ಅಯ್ಯೇ ಬೇಸದ ಅಂದ್ಬಿಡು ಹೆಂಗಾರ. ಎಷ್ಟು ದಿನದಿಂದ ಮಾಡಕತ್ತೆ ನಿಂಗೆ?
ಅಯ್ಯ, ಮದುವೆ ಅದ್ರಲ್ಲಿ ಇದ ಗೋಳ ಆತಂದು.
ಹೌದಾ?
ಮತ್ತನ್ ದಗದಕ್ ಹೋಗ್ಯಾನ ನಿನಗ.
ಮಜಾ ಇದ್ದಿಂದ ಹಿಂಗೆ ಮಾಡಕತ್ತೆ ನಾನು?
ಹ್ಮ್.
ಅಯ್ಯೋ ಚಲೋ ಅದ ಅನ್ಬಿಡು ಹಂಗಾರ.
ಇಷ್ಟ ಆತನ್ ಬಾಯಾವ್ ಮದುವೆ ನಾನಾ ದಗದಕ್ ಹೋತ್ನಿ.
ಮದುವೆ ಇಷ್ಟ ನಡ್ದೈತೆ ಅಂತಂದ್ರೆ ಮತ್ತೆ ನೀನ ಗಟ್ಟಿ.
ನಾನಾ ಗಟ್ಟಿ ಅಂತ ಕೇಳ್ತೇನು?
ಹಾಂ.
ಏನ್ ಮಾಡ್ಬೇಕು ಮತ್ತೆ, ಹಣೆ ಬರಪ್ಪ ಅಂದ್ರೆ ಉಣ್ಬೇಕು.
ಅಯ್ಯೋ ಬೇಸದನವ ಹೆಂಗಾರ.
ಅಲ್ಲ, ನೀನು ಅಪ್ಪ ನೋಡ, ಇಬ್ರು ಹೆಂಗ್ ದಗದ್ಕೋತ್ರಿ ಒಂದನ್ ಕೇಸಿ ಇದ್ದ.
ಅಯ್ಯ ಅಪ್ಪ ಹ್ಞೂ ಅಂತ ದುಡಿತಾನವ, ಮತ್ತೆ ಇಬ್ಬರು ಒಂದ ಮಾತವ ದುಡ್ಯಕ್ಕೆ ಹೋಗ್ತಾನವ. ಆತನು ದುಡಿತಾನ, ನಾವು ದುಡಿತೀವ, ಒಂದಿಡ್ಕೆ ಇದೀವ. ಇದು ಆ ಕಡೆ ಒಂದು ಈ ಕಡೆ ಅಂತಂದ್ರೆ ಹೆಂಗದ ಕೊಡಿ.
ಈಯ ಈತ ನನ್ನ ಮಾತು ಕೇಳಲ್ಲ, ಅಪ್ಪ ನಿನ್ ಮಾತ್ನಾಗ ಇದೇವಾಗ ನನ್ನ ಮಾತು ಕೇಳತ್ತ. ಏನಾರ ಅಂದ್ರೆ ಎದ್ರಿಕೆ ಹೊಡ್ಯಾಕ್ ಬರ್ತ.
ಅಯ್ಯೋ ಚಲೋ ಅದ ಬಿಡು.
ಅದು ನನ್ನ ಮಾತು ಕೇಳಲ್ಲ.
ಆತ ಏನು ಮಾತು ಕೇಳ್ತಾನ, ಹೊಲ್ದಾಗ ದಗದ ಮಾಡ್ತಾನವ, ಮತ್ತು ಮನ್ಯಾಗ ನೀರು ಪಾರು ಎಲ್ಲ ಮಾಡ್ತಾನವ. ಹಂಗೆ ಮಾಡ್ಕೊಂಡು ಆದ್ರೆ ಆತವ ಬಾಳೆವು.
ಏ
ಬರೇ ನಾನು ಉಣ್ಣೋದು ಒಳಗೆ ತಿರುಗಾಡ್ತೀನಂತಂದ್ರೆ ಬಾಳೆವ ನೀವು?
ಅದು ಬಾಯ ಮಾಡ್ದೇವ ಕಲಿತಾವ, ಈಗ ಬ್ಯಾಂಡ್ಲ ತಿರ್ಗತ್ತ, ತಿರ್ಗದ್ ಕಲ್ತ್ ಬಿಟ್ಟದೆ, ತಿರ್ಕಿ ಅಂತ ಹೋಗುತ್ತ. ಅದೇ ನೀನ್ ಬಾಯ ಮಾಡ್ತ ಇದ ಗೋಳ ಅದ್ರದ್ದು.
ಇದ ಗೋಳ ಅಂದ್ರೆ ಹೆಂಗವ? ಆತ ಸಾಯತಾನ, ಹಿಂಗ ಹೋಕ್ಕನ. ಆತಗ ಏನಾರು ಮಾಡಿ ಬುದ್ಧಿ ಕಲ್ಸ್ಬೇಕತ್ತಗ.
ಹಂಗಾದ್ರ ಬುದ್ಧಿ ಕಲಿತಾನ, ಇಲ್ಲಂತಂದ್ರ ಆತ ಅದು ಹಂಗ ಮಾಡ್ತಾನತ್ತ. ಬುದ್ಧಿ ಕಲ ವ್ಯವಸ್ಥೆ ಮಾಡಿದ್ರ ಮುಂದೆ ಬಾಳೆ ಮಾಡ್ಕೊಂಡು ತಿಂತಾನತ್ತ. ಇಲ್ಲಂತಂದ್ರ ಹಿಂಗ ತನ್ನಡಿ ಬನ್ನಡಿ ಅಂತ ನೀನು ದುಡ್ಡು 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 ನೀನು ಸಾಯ್ತಿದ್ದಿ. ಅದು ಬುದ್ಧಿ ವ್ಯವಸ್ಥೆ ಮಾತುಗ ಒಂದು ಸ್ವಲ್ಪ ಮಾಡಬೇಕು. ಬುದ್ಧಿ ಕಲೆ ವ್ಯವಸ್ಥೆ ಮಾಡಿದೆ ಅಂದ್ರೆ ಅವಾಗ ಇಬ್ಬರು ಗಂಡ ಹೆಂಡ್ತಿ ಹೊಂದಾಣಿಕೆ ಮಾಡಿ ಬಾಳೆ ಮಾಡ್ಕೊಂಡು ಆತನೂ ದುಡಿತಾನೆ, ನೀನು ದುಡಿತೀರಿ. ಆವಾಗ ಇಬ್ಬರು ಕಲ್ತು ದುಡಿದ್ರಂದ್ರೆ ಅವಾಗ ಮನೆ ಮಾತತ್ತವ, ಅವಾಗ ಮನ್ತನ ಆತತ್ತೆ. ಒಬ್ರು ದುಡ್ದು ಎಲ್ಲಿಗೆ ಆತತ್ತೆ.
ಅದು ಕೆಟ್ಟ ಏಳು ಮಿಂಡ್ರಿ ಐತೆವ, ಅದಕ್ಕೆಲ್ಲ ಬುದ್ಧಿ ಕಲ್ಸಿದಾತ ಮಾತ್ ಕೇಳವಲ್ತದು.
ಆಗ ಮಾತು ಕೇಳಲ್ದಂತಿದೆ. ನಾನು ಬಂದೀನಿ ಈಗ, ಆತನ ನೋಡ್ತೀನಿ ನೋಡ್ತೀನಿ ಬರಲಿ, ಆತ ಬುದ್ಧಿ ಕಲ್ಸೇ ಹೋತ್ ನಾನು. ಆತ ಬುದ್ಧಿ ಕಲ್ಸತನ ಮಾತ್ರ ನಾನು ಊರಿಗೆ ಹೋಗಲ್ಲ. ಇಬ್ಬರು ಗಂಡ ಹೆಂಡ್ತಿ ದುಡಿಯಂಗೆ ಮಾಡಿ ಈಗ ಮನೆ ಸಂಸಾರ ಚಂದಾಗಿ ನಡೆಯಂಗೆ ಮಾಡ್ಕೇಸಿ ಇಬ್ಬರು ಗಂಡ ಹೆಂಡ್ತಿ ದುಡ್ಡು ಕೇಸಿ ಮನ್ತನ ಹಾಕತ್ತವ. ಆತ ಬರಲಿ, ನಿನ್ನ ಗಂಡ ಬರಲಿ, ಬಂದು ಕೇಸಿ ಬುದ್ಧಿ ಕಲ್ಸ್ತೀನಿ ಆತ ಒಂದಾಗ.
ಆತ ಏನ್ ಬುದ್ಧಿ ಏನ್ ಬುದ್ಧಿ ಕಲ್ಸ್ತೆ ಏನ್ ನೋಡು.
ಅಲ್ತನ ಹೋಗಾಗಲ್ಲ, ನಾನು ಇಲ್ಲೇ ಇರ್ತೇನೆ.
ನಾನಂತ್ರ ಎಲ್ಲ ಮನಾರ್ ಹೇಳಿನಿ, ನನ್ ಮಾತ್ ಕೇಳಲ್ಲ. ಮತ್ತೆ ನಿಂದ ಹೆಂಗೈತೆ ನನ್ ಬುದ್ಧಿ, ನಿನ್ ಮಾತಿಗೆ ಹೂ ಅನ್ನಂದ್ರ ದಗಕ್ ಹೋತಾನೋ ಬಿಡ್ತಾನ, ಆತೇನ್ ಹೋಗಂಗ್ ಕಾಣಲ್ಲ ನನಗ.
ಆತ ದಾಗದಕ್ಕ ಹೋಗ್ಲಿಲ್ಲ ಅಂದ್ರೆ ನಾನು ಕೂಡ ಅವಾಗ ಮಾತಾಡು, ಅವಾಗ ಭಾಳ ಹೆಂಗೆ ಮಾಡ್ಕೊಂಡ್ ತಿಂತಾನ ನೋಡಾತ.
ಆತ್ ತಡಿ
ಆತ ಬರಲಿ ಹೇಳ್ತೇನೆ ನಾನೆಲ್ಲ.
ಬಂದ್ ನೋಡ ನೀನ ಅಮರಾಮ.
ಆರಾಮದ ಯಾಕೆ?
ಹ್ಞೂ ಆರಾಮದಪ್ಪ, ಆರಾಮದ್ರ?
ಹಾ, ಈಗ ಬನ್ನಿ ಬಾತತ್ತ.
ಈಗ ಬನ್ನಿ ನಾನು.
ಏ ನಿಮಗ ಉಣ್ಣಕನ ಕೊಡೋಕಿಲ್ಲ ಪಾಪ, ಅಲ್ಲಿ ಲೇಸಿ ಬಂದಾಳ ಮತ್ತೆ ಉಂಡಾರ ಬಂದಾಳ ಅನ್ನಿಲ್ಲ ಮನ್ಯಾಗ ಹೊಟ್ಟಿ ಪ್ಯಾಸೈತನ ಕೊಡ.
ಅಯ್ಯಯ್ಯೋ, ದೂರದ ಕೇಸಿ ಸಂತಿ ಪ್ಯಾಟೆ ಮನ್ಯಾಗ ಏನು ಮಾಡೋ ಕೇಸಿ ಮಾಡಿಡ ಅಂತ ಹೇಳ್ತೀಯ, ತಂದು ತಂದು ಕೊಟ್ಟಿದ್ಯಲ್ಲ, ಆಕೆ ಕೊಟ್ಟಾಳ ಹೊಟ್ಟೆ ಉಂಡು ಕುಂತೀನಿ ಅಪ್ಪ.
ಹೇಳ ನಿಮ್ಮಗ ಚಲೋತ್ತಿಗ ಬಂದ್ರ ಅಲ್ಲಿ ಲೇಸಿ ಕಾಲ್ ಕಿಲಿ ಜಗಳ ತೆಗಿಯಕಂತಾನ ಬರ್ತಾರ. ಮತ್ ಚೊಲೋ ಅಲ್ ನೋಡ, ಚಲೋ ಹೇಳಕ್ಕಿಗೆ
ಏಯ್ ಚಲೋತ್ನಾಗ ಹೇಳಕ್ ಏನೈತೆ, ಬರಬ್ಬರಿನ ಮಾತಾಡಕತ್ತಾಳ ಆಕಿ.
ಏನ್ ಬರ್
ಚಲೋತ್ನಾಗ ಏನ್ ಹೇಳ ಮತ್ತೆ ಬದ್ನಿಕಾಯಿ
ಅಲ್ಲ ಇಬ್ರು ತಾಯಿ ಮಗಳು ಸೇರ್ಕೊಂಡು ಆಟ ಹಚ್ಚಿರನ ಬಂದ್ ಬಂದೈತನ ಇವ ಹೆಂಗೋ ದುಡಿಯಾಕ ಹೋಗಂಗಿಲ್ಲ, ಗಡ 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 ಬರೀ ಹಿಂಗ ಒಳ್ಳೆ ತಿರ್ಗಾಡದ ಮಾಡ್ತಾನ. ಅವಾಗ ಬಂದೈತನ ಹಂಗ ಸಂಬಂಧ ಇಬ್ರು ಮಾತಾಡ್ಕಿಂದ ಬರೋರಾಗ.
ಮಾತಾಡ್ಕೊಂಡೈತನ, ಮಾತಾಡ್ಕೊಂಡ್ ಏನೈತೆ, ನೀ ಮಾಡೋದ ಹಂಗ್ ಮಾಡ್ತಿದಿ ಹೇಳಕತ್ತಾಳ ಆಕಿ ಬುದ್ಧಿ.
ಆ
ಸ್ವಲ್ಪ ಆರು ಅಂತ ಕೇಳು.
ನೀನು ಮಾಡೋದು ಹಂಗೆ ಮಾಡ್ತಿದ್ದೆ, ಉಂಡೆ ನೆತ್ತಂತ ಕೇಳ್ತಿದ್ದೆ, ಅದೇನು ದುಡಿಯತ್ ನಾ ದೊಕ್ಕಬಡಿಯತ್ ನಾನೇನ? ಆ ಏನಪ್ಪ ಮಗಳ ದುಡ್ದು ಹಾಕಿದ್ದ ತಿನ್ಕಂತ ಅಡ್ಡಾಡ್ತೀನಿ, ನೀ ಬಾಳೆ ಮಾಡತ್ತ ಅಲ್ಲ?
ಅತ್ತೆ ನೋಡ, ನೀ ಏನ್ ಹೇಳಿದ್ರು ನಿನ್ನ ಮನ್ಯಾಗ ಹೋಗಿ ನಿನ್ನ ಮಕ್ಕಳಿಗೆ ನಿನ್ನ ಗಂಡನರಿಗೆ ನನಗೆ ಏನ್ ಹೇಳಿದ್ರ ಮತ್ತೆ ಚಲೋ ಇರಂಗಿಲ್ಲ ನೋಡ.
ಆ ಅಯ್ಯ, ಯಾಕೆ ಬೇಕೆ ದುಡ್ಡು ದುಡ್ದು ಎಲ್ಲಿ ಚೆಂದ ಹಾಕನ್ ನಿನಗ?
ಏ ಯವ್ವ
ಮಕ್ಕಳಿಗೆ ಹಾಕ್ಬೇಕು, ಸಣ್ಣ ಸಣ್ಣ ಮಕ್ಳು ಅದಾವ, ಮತ್ತೆ ನೀನು ಕುಂದ್ರಿಸಿ ಹಾಕ್ಬೇಕು ಆಕೆ.
ಏ ಯವ್ವ ಯವ್ವ
ಭಾರಿ ಚಲೋ ಇದಿ ಬಿಡಿ ಹಂಗಾರ.
ಏ
ಅದಕ್ಕೇನ್ ಹೇಳ್ತ ಬಿಡಂಗೆ ಕೆಟ್ಟ ಕಿಸ್ಮಂಗ್ ಐತೆ ನೋಡ್ ಹೆಂಗ್ ಕುಂತೈತಿ ಬಂದ್ ಕೇಸಿ.
ಏ ನಿನ್ನ ತಗಲೆ ಕಿಸ್ಮಂಗೈತೇನ
ಹಾ.
ನೋಡ್ ನೋಡು.
ಎತ್ತೆ ನೋಡ, ಇಬ್ರ ಗಂಡ ಹೆಂಡತಿ ಚೊಲತ್ನಾಗ ಇದೀವಿ, ನೀನ್
ಅಲ್ಲ
ಅಯ್ಯ ಭಾರಿ ಚಲೋ ಅದಿರಿ, ಭಾರಿ ಚಲೋ ಅದಿರಿ ಬಿಡು.
ಬಂದು ಜಗಳ ಹಚ್ಚಿಟ್ಟು ನೋಡೀಗ. ಆ
ಆಕೆ ಕೂಸು ಯಾವ್ದು ಕೂಸು ನೋಡೋದು, ಸಣ್ಣ ಸಣ್ಣ ಕೂಸು ತಗೊಂಡು ದಗದ್ ಕೊಟ್ಟಾಳ. ನೀನೇನಂತೆ ಊರಾಗ ಅಡಿಗೆಲ್ಲ ಕೊಟ್ಟಿದ್ದಿ, ಬಳೆ ಮಾಡತ್ಯಾ ನೀನು?
ನೋಡ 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 ಹೇಳ, ನಾವ್ ಆರಾಮದಿ ಜಗಳ ಬಂದು ಜಗಳ ಹಚ್ಚಿರ್ತಾ ಹೇಳಕ್ಕಿಗೆ.
ಬಳೆ ಮಾಡವನ ನೀನು? ಬಳೆ ಮಾಡೋನ.
ಏ ನೋಡ ಯವ್ವ, ದಗಕ್ ಹೋಗೋದ್ರಿಂದ ಎಷ್ಟು ಟಬರ್ ಮಾಡ್ತಾನ ನೋಡು.
ಹಾ,
ಏಳು ಏಳು ಚಲಸ್ನಾಗ ಏಳು. ಏನ್ ಹೇಳ
ಬುದ್ಧಿ ಮಾತು ಹೇಳಿದ್ರ ಗುದ್ದಾಡಮ್ಮ, ಗುದ್ದಾಡಕ್ ನಿಂದಿರ್ತಾನಿವ.
ಅದಕ್ಕೆ ಏನೈತೆ ಕೆಟ್ಟ ಕಳಗೇಡಿ ಅದ ಅಂತ ಕಳಗೇಡಿ ಅಂತ ನನಗ್ ಮೂಲ ಮಾಡಿರಿ ನೀವು.
ನೋಡಿ ಮತ್ ನಿಮ್ಮವ್ರ ಮಾತ್ ಕೇಳಿ ನೀನ್ ಏನಾರ ಹಿಂಗ ಮಾತಾಡಕತ್ತಾರ ಮತ್ ನೋಡ ನಿಮ್ಮವ್ರು ಕೂಡ ಮತ್ ನಿನ್ನ
ಏ
ಬೇರೆ ಹೇಳಿದಾರು ಬುದ್ಧಿ ಕಲಿಸ್ತಾರ, ನತ್ ಕೇಳ್ದಾರು ಕೆಡ ಕಲಿಸ್ತಾರ.
ತಾವು.
ಒಂದ್ ಸ್ವಲ್ಪ ತಿಳು ತಿಳ್ಕೇಸಿ ತಲೆ ಒಂದ್ ಸ್ವಲ್ಪ ಇಟ್ಕ ಧ್ಯಾನ.
ಯಾಕೆ ಎತ್ತೆ ಎತ್ತೆ ಬಾಯಿ ಮುಚ್ಚೊಂದಿಟ್ಟು ನೀನೇ ನನ್ನ ಬುದ್ಧಿ ಹೇಳೋದ್ ಬಿಟ್ಟೆ ಎಲ್ಲ ಹೋಗಿ ನಿನ್ನ ಮಕ್ಕಳಿಗೆ ಹೇಳ ಅಲ್ಲಿ ಬಂದ ಇಲ್ಲಿ ಬುದ್ಧಿ ಆತ ಬುದ್ಧಿ ಆತ ಅಂತ ಓಡಿ ಹೇಳ್ಕಂತ ಬಾ, ನಾನು ಅಯ್ಯ ಬುದ್ಧಿ ಹೇಳ್ಕೊಂತೀನಿ ಬುದ್ಧಿ ಹೇಳ್ಕೊಂತೀನಿ ಅಂತ.
ಏ ಯವ್ವ, ಏ ಯವ್ವ, ಅದಕ್ಕೇನ್ ಹೇಳ್ತಿ ಕಿಸ್ಮಂಗಕ್ಕ?
ಆ
ಅದೇನ್ ಬುದ್ಧಿ ತಿಳ್ಕನ ಅದನ್ನ.
ತಿಳ್ಕೊಳಗಲ್ಲ ಅಂದ್ರ ಬುಡಾರ ಯಾರು? ಆತ ಇಷ್ಟಿನ ಹೆಂಗಿದ್ದು ಹೆಂಗಿಲ್ಲ ನನಗೆ ಗೊತ್ತಿಲ್ಲ. ಆ ಈಗ ಮಾತ್ರ ದಗದ್ಕೋಬೇಕು ನೀನು.
ಯಾರ್ ನಾನು?
ಹಾ,
ಏ ಆಗಂಗಲ್ಲ ನಿಂದ, ಆಗಂಗಲ್ಲ ನಿಂದ ಅದ ಮಾಡೋದು ಆಗಂಗಿಲ್ಲ.
ಯಾಕ ದಗದಕ್ಕೆ ಆಗಂಗಿಲ್ಲ ಅಂತಿದ್ಯಲ್ಲ?
ಹ
ಆಕೆ ಮಾಡೋ ಕೆಲಸ ನೀ ಮಾಡು. ಆ ಇಲ್ಲಿ ಮನ್ಯಾಗ ಆಕೆ ಏನೈತೆ ದಗದ್ಕೋತಾಳ,
ಹ ಯಾರ ಮನೆಗೆ ಹೆಣ್ಮಕ್ಳು ಮಾಡೋ ಕೆಲಸ ನಾ ಮಾಡ್ಬೇಕನ?
ಮಾಡ್ಬೇಕು. ಮತ್ತೆ ದಗದ್ಕೊಲ್ಲ ಅಂತಂದ್ರೆ ಆಕೆ ಮಾಡೋ ಕೆಲಸ ನೀ ಮಾಡು, ಆಕೆ ಅಲ್ಲಿ ಅಡಿಗೆ ಮಾಡಿ ಬರ್ತಾಳ.
ಅಲ್ಲ, ಹೊಲ್ದಂಗ್ ಕೆಲ್ಸ ಆಕಿ ಮಾಡ್ತಾಳ, ಮನೆ ಕೆಲ್ಸ ನಾ ಮಾಡ್ಬೇಕಂದ್ರ ಹೆಂಗಿರ್ಬೋದು ಮನೆ ಕೆಲ್ಸ?
有人，有人。
ಅಯ್ಯಪ್ಪ, ಮನೆ ಕೆಲಸ ಅಂದ್ರ ಇಷ್ಟೆಲ್ಲ ಮಾಡ್ಬೇಕಾ? ಅಲ್ಲ, ಅಡಿಗೆ ಮಾಡ್ಬೇಕು, ಬಟ್ಟೆ ಒಗಿಬೇಕು, ಮುಸ್ರಿ ಉದ್ದಬೇಕು, ಮತ್ ಮುಂಜಾನೆ ಎದ್ದ ಕಸಬರಿಗೆ ತಗೊಂಡು ಮನೆಯೆಲ್ಲ ಕಸ ಗುಡಿಸಿ ಮತ್ತೆ ಅಂಗಳದಾಗ ಕಸ ಹೊಡಿಬೇಕು. ಇದನ್ನೆಲ್ಲ ಊರವ್ರ ಮಂದಿ ಏನಾರು ನೋಡಿದ್ರ ನನ್ ಕಿಮ್ಮತ್ತ ಇರಂಗಿಲ್ಲ. ಇಷ್ಟೆಲ್ಲ ಮಾಡಪ್ಪಲ್ಲ ತುಂಬ ಬಾಯಿ ಮುಚ್ಕೊಂಡು ಒಂದು ಟಿಫನ್ ಕಟ್ಕೊಂಡು ಸೀದಾ ಹೊಲ್ದಾಗ ಹೋಗಿ ಕೆಲಸ ಮಾಡೋದು ಬೆಸ್ಟ್ ಕೆಲಸ. ನಮ್ಮ ಮತ್ತೆ ಬರಬಾರ್ದ ಬಂದು ಎಲ್ಲ ಹಳ್ಳ ಹಿಡಿಸಿಟ್ಲ. ಇಷ್ಟು ದಿನ ನಾನು ಹೆಂಡತಿನ ದುಡಿಯಾಕ ಚೇರ್ ಅಳಾಕೈತಾನ, ಹೆಂಗ್ ಮಾಡೋಕಂತೀನಿ ನಾನು? ಇವ್ರಿಬ್ಬರ ಮುಂದೆ ನನ್ನ ಕಿಮ್ಮತ್ ಕಮ್ಮ ಆಗ್ಬಾರ್ದಂದ್ರ ಸುಮ್ಮ ಹ್ಞೂ ಅಂದ್ ಬಿಡೋದು ಬೆಸ್ಟ್. ಅಷ್ಟ ಮಾಡಿ ಸುಮ್ಮನೆ ಐತೆ.
ಓ
ಏ ಇಲ್ಲ, ಅದು ನಾನು ಯೋಚನೆ ಮಾಡಿ ನೋಡಿದ್ನಲ್ಲ. ಪಾಪ ನೋಡ್ಗ, ನಿನ್ನ ಮಗಳು ಹೊಲ್ದಾಗ ದುಡ್ದು ಮನ್ಯಾಗ ದುಡ್ದು ಸರಿಗೆ ಸರಿಗೆ ನೋಡಿ ಎಷ್ಟು ಸಣ್ಣ ಆಗಿ ಹೋಗ್ಯಾಳ. ಇನ್ಮೇಲೆ ಮುಂಜಾನೆ ಎದ್ದು ಸೀದಾ ಇಲ್ಲಡ ಅವ್ರಿಗೆ ಹೇಳ್ಬಿಡ, ನಾನು ಆಕಿ ನೀ ಹೋಗೋ ಕೆಲ್ಸಕ್ಕೆ ಹೊಲ್ದಾಗ ಕೆಲ್ಸಕ್ಕ ನಿನ್ನ ಮನ್ಯಾಗ ಏನೈತಿಲ್ಲ ಐತಿ, ಮನ್ಯಾಗ ಕೆಲಸ ಐತಿ ಈಕಿನ ಮಾಡ್ಕಿಲ್ಲ ನೋಡಿ. ಯಾರ ಕೆಲಸ ಅವ್ರು ಮಾಡ್ಯಾರ ಚಂದ. ಹೆಣ್ಮಕ್ಳ ದಗದ ಹೆಣ್ಮಕ್ಳ ಮಾಡ್ಬೇಕು, ಗಂಡ ಮಕ್ಳ ದಗದ ಗಂಡ ಮಕ್ಳ ಮಾಡ್ಬೇಕು.
ಮತ್ತು ನಾನು ಅವನ ಹೇಳಿದ್ನಲ್ಲ, ಬಾ ಬುದ್ಧಿ ಕಲ್ಸಿ ಹೋದ್ನವ, ನಾನು ಬಂದೀನಿ ಅಂದ್ಮೇಲೆ ನಿನ್ನ ಗಂಡ ಬುದ್ಧಿ ಕಲ್ಸೇ ಹೋದ್ನ ಅಂತಾನೆ ಹೋಗ್ತಾನ ಅಂತ ಹೇಳಿದ್ನಲ್ಲ, ಬುದ್ಧಿ ಕಲ್ತ್ನಿಲ್ಲ ಆ
ಆತ ಕಲ್ತ.
ಏ ಬೇಸ್ನೆ ಕೆಲಸ ಐತಿ, ಬೇಸ್ನೆ ಕೆಲ ಬುದ್ಧಿ ಕಲಿಯಕ್ಕೆ ಏನೈತಿ ನೋಡ್.
ಕಲ್ತ್ನಾ? ಹಾಂ,
ಪಾಪ ನಾನು ನಿಂತು ದುಡ್ದು ದುಡ್ದು ಎಲ್ಲ ಸರಿ ಉಳಿತ ನಾನು ಹೂ ಅನ್ನಕತ್ತೀನಿ. ನನಗೆ ಗೊತ್ತಿದ್ದಿಲ್ಲ ಅನ್ನೋದು. ನೀನ್ ಹೇಳಲ್ಲ ಅಂದ್ರೆ ನಾನು ಇದನ್ನ ಮಾಡ್ಬೇಕನ್ನೋದು ನನ್ನ ತಲೆ ಬಂದಿದ್ ತಗಲಿ, ಅದ್ರ ತಲೆಗೆ ಬಂದಿದ್ ನಾನು. ನೀನ್ ಆಟ ಐತಿ ಬಂದಿದ್ದ ಆಟ ಆತ ಮತ್ತೆ ಏನಂತಾರಲ್ಲ, ಕಾಯಿ ಕುಂದ್ರಕ ಕೊಲ್ಲಿ ಬರಕ ನಂಗ ಆತು. ಬುದ್ಧಿ ಕಲಿಸ್ತಾ ಅಂತಿ ಮತ್ತೆ ಐತಿ. ನಿನಗ ಕೈ ಮುಗಿತೀನಿ, ದಯವಿಟ್ಟು ಇನ್ನೇನ ನಮ್ಮ ಮನೆ ಕಡೆ ಒಟ್ಟ ಬರಕ್ ಹೋಗ್ಬೇಡ ನೀನು. ಹಂಗೇನಾರ ನಿನ್ನ ಮಗಳ ತಲೆ ಕೆಲಸ ಇತ್ತಂದ್ರ ನನಗ ಫೋನ್ ಮಾಡು, ಸೀದಾ ನಾನ ನಿನ್ನ ಮಗಳನ್ನ ಕರ್ಕೊಂಡು ನಿಮ್ಮ ಮನೆ ಬಿಟ್ಟು ಬಂದ್ಬಿಡ್ತೀನಿ. ನೀನು ಮಾತ್ರ ನಮ್ಮ ಮನೆ ಕಡೆ ಕಾಲ ಇಡಕ್ ಹೋಗ್ಬೇಡ.
ಯಾಕಯ್ಯಪ್ಪ ಯಾಕೆ ಬರ್ಬೇಡಂತೀವಿ
ಯಾಕೆ ಅದು ಯಾಕಂತ ಕೇಳಕ್ ಹೋಗ್ಬೇಡ. ಅದು ನನಗ ಆಟ ಗೊತ್ತಿರ್ಲಿ, ಒಟ್ಟ ನನ್ನ ಮನುಷ್ಯ ಗೊತ್ತಿರ್ಲಿ, ನೀನ್ ಮಾತ್ರ ನಮ್ಮ ಮನೆ ಕಡೆ ಕಾಲಿಡಕ್ ಹೋಗ್ಬೇಡ.
ನೋಡವ್ವ ಲಕ್ಷ್ಮಿ, ನಿನ್ನ ಗಂಡಗ ಈಗ ಬುದ್ಧಿ ಬಂತು. ಆ ಬುದ್ಧಿ ಬಂತು. ಈಗ ಇಷ್ಟೊತ್ತನ ಮಾತಾಡಿ ಮಾತಾಡಿ ಹೊಟ್ಟಿ ಎಲ್ಲ ಹಸ್ಕೊಂಡೈತೆ. ಏನಾರು ಮಾಡಿದೆ ನಾವು ನಡಿ ಉಣ್ಣಂಬ್ರಿ.
ಏ ಕಲಾಸದ ನಡಿಲಿ, ಕೆಟ್ಟ ಮಾತಾಡಿ ಇಟ್ಟತನ ಮತ್ತೆ ಸಾತ್ಗಿ ತೋದಾಳ. ನಡಿ, ತಿನ್ನಾಕ ಕೊಡು ನಡಿ, ಕಲಾಸ ಆಗೋದ ನಡಿ.
ಹಸ್ವಾಗೈತೆ ನಡ್ರವ ಯವ್ವ, ಮಾತಾಡಿ ಮಾತಾಡಿ
ಯವ್ವ ಉಣಕ್ ಮಾಡಿನಿ, ಬಾ ಉಣ್ ಬಾ.
ನಡ್ರಿ ಉಣ್ಣಮ್ ನಡ್ರಿ, ಬರ್ರಿ
ಬಾ ಏನ್ ನಡಿಯವ, ಚಲೋ ಮಾತಾಡಿ ನಡಿ.
ಬಾ.
ಯಾವನಾರ ಜನ್ಮ ತಗೊಂಡಿದ್ದೆ ನಡಿ.
ಬರ್ರಿ ಉಣ್ಣಮ್ ಬರ್ರಿ.